ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯೋಹಾನ್ ಸುವಾರ್ತೆ ನಾಲ್ಕನೇ ಅಧ್ಯಾಯ ಐದು ಮತ್ತು ಆರನೇ ವಚನ ಓದಿಕೊಳ್ಳೋಣ. ಯೇಸು ಸ್ವಾಮಿಯು ಸುಖರೆಂಬ ಸಾಮಾರ್ಯದ ಸುಖರೆಂಬ ಊರಿಗೆ ಬಂದನು. ಅದು ಯಾಕೋಬನು ತನ್ನ ಮಗನಾದ ಯೋಸೇಫನಿಗೆ ಕೊಟ್ಟ ಭೂಮಿಯ ಹತ್ತಿರದಲ್ಲಿತ್ತು. ಅಲ್ಲಿ ಯಾಕೋಬನು ತೆಗೆಸಿದ ಬಾವಿ ಇತ್ತು. ಯೇಸು ಪ್ರಯಾಣ ಮಾಡುತ್ತಿದ್ದರಿಂದ ಆಯಾಸಗೊಂಡು ಆ ಬಾವಿಯ ಹತ್ತಿರ ಕುಳಿತುಕೊಂಡನು. ನೋಡಿ ಪ್ರಿಯರೇ, ಇಲ್ಲಿ ಯೇಸು ಸ್ವಾಮಿಯು ದಾಹಗೊಂಡು ಯಾಕೋಬನು ತನ್ನ ಮಗನಾದ ಯೋಸೇಫನಿಗೆ ಕೊಟ್ಟ ಭೂಮಿಯ ಹತ್ತಿರದಲ್ಲಿದ್ದ ಒಂದು ಬಾವಿಯ ಹತ್ತಿರ ಆತನು ಕುಳಿತುಕೊಂಡನು. ಆಗ ಹೆಚ್ಚು ಕಡಿಮೆ ಮಧ್ಯಾಹ್ನವಾಗಿತ್ತು. ಸಾಮಾರ್ಯದವಳಾದ ಒಬ್ಬ ಸ್ತ್ರೀಯು ನೀರು ಸೇದುವುದಕ್ಕೆ ಬಂದಳು. ಯೇಸು ಆಕೆಯನ್ನು, ನನಗೆ ಕುಡಿಯುವುದಕ್ಕೆ ನೀರನ್ನು ಕೊಡು ಎಂದು ಕೇಳಿದನು. ಆ ಸಾಮಾರ್ಯದವಳಾದ ಸ್ತ್ರೀಯು ಆತನಿಗೆ, ಯೆಹೂದ್ಯನಾದ ನೀನು ಸಾಮಾರ್ಯದವಳಾದ ನನ್ನನ್ನು ನೀರು ಕೇಳುವುದಾದರೂ ಹೇಗೆ? ಏಕೆಂದರೆ ಯೆಹೂದ್ಯರಿಗೂ ಸಾಮಾರ್ಯದವರಿಗೂ ಹೊಕ್ಕು ಬಳಕೆ ಇರಲಿಲ್ಲ. ಆದುದರಿಂದ ಆ ಸ್ತ್ರೀಯು ಯೇಸು ಸ್ವಾಮಿಯ ಹತ್ತಿರ ಈ ಮಾತನ್ನು ಹೇಳಿದಳು. ಅದಕ್ಕೆ ಯೇಸು, ದೇವರ ವರವೇನೆಂಬುದು ಮತ್ತು ನೀರು ಕೇಳಿದಾತನು ಯಾರೆಂಬುದು ನಿನಗೆ ತಿಳಿದಿದ್ದರೆ ನೀನೇ ಅವನನ್ನು ಕೇಳುತ್ತಿದ್ದೆ. ಯೇಸು ಆಕೆಗೆ, ಈ ನೀರು ಕುಡಿಯುವವನಿಗೆ ಕುಡಿಯುವವರೆಲ್ಲರಿಗೂ ಯೇಸು ಆಕೆಗೆ, ಈ ನೀರು ಕುಡಿಯುವವರೆಲ್ಲರಿಗೂ ಪುನಃ ನೀರಡಿಕೆಯಾಗುವುದು. ಆದರೆ ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ನಾನು ಕೊಡುವ ನೀರು ಅವನಲ್ಲಿ ಉಕ್ಕುವ ನೀರಿನ ಬುಗ್ಗೆಗಳಾಗಿದ್ದು ನಿತ್ಯ ಜೀವವನ್ನು ಉಂಟು ಮಾಡುತ್ತದೆ. ನೋಡಿ ಪ್ರಿಯರೇ, ಆ ಯೇಸು ಸ್ವಾಮಿಯು ಹೇಳ್ತಾ ಇದ್ದಾನೆ, ಸಾಮಾರ್ಯ ಸ್ತ್ರೀಯ ಸ್ತ್ರೀಯ ಹತ್ತಿರ ಮಾತನಾಡುತ್ತಿದ್ದಾರೆ, ನೀನು ಕೊಡುವ ನೀರು ಪುನಃ ದಾಹವಾಗುತ್ತದೆ, ಪುನಃ ನೀರಡಿಕೆಯಾಗುತ್ತದೆ. ಆದರೆ ನಾನು ಕೊಡುವ ನೀರು ಕುಡಿದವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ನಾನು ಕೊಡುವ ನೀರು ಅವನಲ್ಲಿ ಉಕ್ಕುವ ನೀರಿನ ಬುಗ್ಗೆಗಳಾಗಿದ್ದು ನಿತ್ಯ ಜೀವವನ್ನು ಉಂಟು ಮಾಡುತ್ತದೆ. ನೋಡಿ ಪ್ರಿಯರೇ, ಆತನು ಕೊಡುವಂಥ ನೀರು ನೀರಿನ ಬುಗ್ಗೆಗಳಾಗಿದ್ದು ಅದು ನಿತ್ಯ ಜೀವವನ್ನು ಕೊಡುವಂಥದ್ದು. ಹೌದು ಪ್ರಿಯರೇ, ಮನುಷ್ಯರು ಕೊಡುವಂಥ ನೀರು ಪುನಃ ನೀರಡಿಕೆಯಾಗುವುದು. ಆದರೆ ಯೇಸು ಸ್ವಾಮಿಯು ಕೊಡುವಂಥ ನೀರು ಅವನಲ್ಲಿ ಉಕ್ಕುವ ನೀರಿನ ಬುಗ್ಗೆಗಳಾಗಿದ್ದು ನಿತ್ಯ ಜೀವವನ್ನು ಉಂಟು ಮಾಡುತ್ತದೆ. ಯೋಹಾನ್ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ ಓದಿಕೊಳ್ಳೋಣ. ಇದಾದ ಮೇಲೆ ಯೇಸು ಈಗ ಎಲ್ಲ ಪೂರ್ತಿಯಾಗಿದೆ ಎಂದು ತಿಳಿದು ಧರ್ಮಶಾಸ್ತ್ರದ ಮಾತು ನೆರವೇರುವಂತೆ ನನಗೆ ನೀರಡಿಕೆಯಾಗಿದೆ ಎಂದನು. ಆಗ ಅಲ್ಲಿ ಹುಳಿರಸ ತುಂಬಿದ ಪಾತ್ರೆ ಇತ್ತು. ಅವರು ಸ್ಪಂಜನ್ನು ಹುಳಿರಸದಲ್ಲಿ ಅದ್ದಿ ಹಿಸ್ಸೋಪ್ ಗಿಡದ ಕೋಲಿಗೆ ಸಿಕ್ಕಿಸಿ ಆತನ ಬಾಯಿಗೆ ಮುಟ್ಟಿಸಿದರು. ನೋಡಿ ಪ್ರಿಯರೇ, ಆತನು ದಾಹಗೊಂಡನು, ನಮ್ಮ ದಾಹವನ್ನು ತೀರಿಸಿದನು. ಆತನು ನಮಗೆ ಜೀವಜಲವನ್ನು ಕೊಟ್ಟನು, ಆತನಿಗೆ ಹುಳಿರಸವನ್ನು ಕೊಟ್ಟರು. ಇದೆಲ್ಲವೂ ಶಾಸ್ತ್ರದ ಮಾತು ನೆರವೇರುವಂತೆ ಇದೆಲ್ಲವೂ ಆಯಿತು. ಆತನು ಅನೇಕ ಹಿಂಸೆಗಳನ್ನು ಶ್ರಮೆಗಳನ್ನು ಹೊಂದಿ ತಂದೆಯ ಚಿತ್ತವನ್ನು ಆತನು ನೆರವೇರಿಸಿದನು. ನಾವು ಕೂಡ ಈ ಲೋಕದಲ್ಲಿ ಎಲ್ಲ ಕಷ್ಟಗಳು ಹಿಂಸೆಗಳು ಎದುರಿಸಿ ತಂದೆಯ ಚಿತ್ತವನ್ನು ನಾವು ನೆರವೇರಿಸುವವರಾಗಬೇಕು. ಹಲ್ಲೆಲೂಯಾ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಸ್ತೋತ್ರ, ಪರಿಶುದ್ಧನೇ ಪರಿಶುದ್ಧನೇ ಸ್ತೋತ್ರಪ್ಪ, ಈ ಸಮಯಕ್ಕಾಗಿ ಸ್ತೋತ್ರ. ಹೌದು ಕರ್ತನೆ, ಅಪ್ಪ ಈ ಲೋಕದಲ್ಲಿ ಅಪ್ಪ ನೀನು ಶರೀರಧಾರೆಯಾಗಿ ಬಂದು ಅನೇಕ ಕಷ್ಟಗಳನ್ನು ಹಿಂಸೆಗಳನ್ನು ನೀನು ಪಟ್ಟಿದ್ದೀಯ ಕರ್ತನೆ. ಹೌದು ಕರ್ತನೆ, ಅಪ್ಪ ನೀನು ದಾಹಗೊಂಡು ಅಪ್ಪ ನಮಗೆ ಜೀವಜಲವನ್ನು ಕೊಟ್ಟಂಥ ದೇವರು ಕರ್ತನೆ. ಹೌದು ಕರ್ತನೆ, ನೀನು ಅಪ್ಪ ಶರೀರಧಾರೆಯಾಗಿ ಎಷ್ಟೋ ಕಷ್ಟಗಳನ್ನು ಅನುಭವಿಸಿದೆಯ ಕರ್ತನೆ. ಅಪ್ಪ ಈ ಲೋಕದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಕೂಡ ನಾವು ಕೂಡ ಅಪ್ಪ ಎಲ್ಲ ಕಷ್ಟಗಳನ್ನು ಹಿಂಸೆಗಳನ್ನು ಅಪ್ಪ ಎದುರಿಸಿ ನಿನ್ನ ಚಿತ್ತವನ್ನು ನೆರವೇರಿಸುವಂತೆ ನಮ್ಮೊಬ್ಬೊಬ್ಬರನ್ನು ಬಲಪಡಿಸು ಕರ್ತನೆ. ಅಪ್ಪ ಎಲ್ಲ ವಿಶ್ವಾಸಿಗಳನ್ನು ದರ್ಶಿಸಿ, ಎಲ್ಲ ಸೇವಕರನ್ನು ದರ್ಶಿಸಿ, ಪ್ರಪಂಚದಲ್ಲಿರುವ ಎಲ್ಲ ಜನರನ್ನು ಕೂಡ ದರ್ಶಿಸಿ ಕಾರ್ಯವನ್ನು ಮಾಡು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.